ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ನೋಡಿ, ಈ ಯುಗಾದಿ ಹಬ್ಬದ ಕರ್ಕಾಟಕ ರಾಶಿ, ಪ್ರಮುಖವಾಗಿ ಕರ್ಕಾಟಕ ರಾಶಿ, ಜಲತತ್ವ ರಾಶಿ, ಚಂದ್ರನ ರಾಶಿ, ಈ ರಾಶಿಯಲ್ಲಿ ಜನನವಾಗಿರೋರಿಗೆ ಯಾವ ರೀತಿ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಒಂದಷ್ಟು ವಿಚಾರ ಮತ್ತು ಚಿಂತನೆಯನ್ನು ಮಾಡೋಣ. ಈ ರಾಶಿಯಲ್ಲಿ ಪ್ರಮುಖವಾಗಿ ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರದಲ್ಲಿ ಜನನವಾಗಿರೋರು ಕರ್ಕಾಟಕ ರಾಶಿಯಲ್ಲಿ ಜನನವಾಗಿರ್ತಾರೆ. ಇದರಲ್ಲಿ ಎಷ್ಟು ಆದಾಯ ಮತ್ತು ವ್ಯಯ ಮತ್ತು ಆರೋಗ್ಯದ ವಿಚಾರನ ಚಿಂತನೆ ಮಾಡೋಣ. ಆದಾಯ 5 ಇದ್ದರೆ ವ್ಯಯ 11 ಇರುತ್ತೆ. ಯೋಚಿಸಿ ಖರ್ಚು ಮಾಡಬೇಕು, ಇದ್ರ ಬಗ್ಗೆ ಯೋಚನೆ ಮಾಡಿ. ಆರೋಗ್ಯ 5, ವ್ಯಯ ಬಂದು 1, ಅಂದರೆ ಅನಾರೋಗ್ಯ 1. ಆರೋಗ್ಯ 5 ಇದ್ದರೆ ಅನಾರೋಗ್ಯ 1 ಇರುತ್ತೆ, ಇದರಲ್ಲಿ ಒಂದು ಪರವಾಗಿಲ್ಲ. ಮತ್ತು ರಾಜ ಪೂಜೆ 2 ಇರುತ್ತೆ, ರಾಜಕೋಪ ಬಂದು 6 ಇರುತ್ತೆ. ಅಂದರೆ ಯಾರ ಹತ್ರನೂ ಮನಸ್ತಾಪ ಮಾಡ್ಕೊಳಕ್ಕೆ ಹೋಗಬೇಡಿ, ಗಲಾಟೆಗಳು ಮಾಡ್ಕೊಳಕ್ಕೆ ಹೋಗಬೇಡಿ. ಕುಟುಂಬದಲ್ಲಿ ಆಗಿರ್ಬೋದು, ಮೂರನೇ ವ್ಯಕ್ತಿಗಳ ವಿಚಾರದ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಯೋಚಿಸಬೇಕು. ನಂತರ ಸುಖ 6, ದುಃಖ 3 ಇರುತ್ತೆ. ಇದು ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿರ್ತದೆ. ಹೀಗಿದ್ದಾಗ ಇದು ಒಂದು ರೀತಿಯಂಥ ಆದಾಯ, ವ್ಯಯ ಮತ್ತು ಸುಖ ದುಃಖದ ವಿಚಾರ ಬಂತು. ಗ್ರಹಾದಿಗಳ ಒಂದು ವಿಚಾರಕ್ಕೆ ಬಂದಾಗ ಯಾವ ರೀತಿ ಇರ್ತದೆ ಅನ್ನೋ ನೋಡಿ, ಅಷ್ಟಮ ಶನಿಯ ಒಂದು ವಿಚಾರವನ್ನು ನೋಡಿದಾಗ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಏರಿಳಿತವನ್ನು ಕಾಣುವಂಥ ಸಾಧ್ಯತೆ. ಕರ್ಮಕಾರಕನೇ ಶನಿ. ಆ ಕರ್ಮಕಾರಕನಾದಂಥ ಶನಿಯಿಂದ ಈ ಅಷ್ಟಮ ಶನಿ ಇದ್ದಾಗ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಾಸ, ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣ್ತೀರಾ. ಆದರೆ ಶುಭ ಗುರುವಿನ ಒಂದು ಸಂಪೂರ್ಣ ಫಲವು ಇದ್ದಾಗ ನಿಮಗೇನಾಗುತ್ತೆ, ಆ ಒಂದು ಶನಿಯಿಂದ ಬರುವಂತಹ ಸಮಸ್ಯೆಗಳನ್ನು, ಶನಿ ಭಗವಂತನಿಂದ ಬರುವಂತಹ ಸಮಸ್ಯೆಗಳನ್ನು ಗುರು ಭಗವಂತನು ಸ್ವಲ್ಪ ಮಟ್ಟಿಗೆ ಕಮ್ಮಿಯನ್ನು ಮಾಡ್ತಾನೆ. ಇದು ನೋಡ್ಕೋಬೇಕಾಗುತ್ತೆ. ಇನ್ನು ಸಣ್ಣ ಪುಟ್ಟ ಕೌಟುಂಬಿಕ ವಿಚಾರ ಆಗಿರ್ಬೋದು ಅಥವಾ ಅಣ್ಣ ತಮ್ಮಂದಿರ ವಿಚಾರವಾಗಿರ್ಬೋದು, ಇಂತಹ ಒಂದು ಮತ್ತು ತಂದೆ ತಾಯಿಗಳ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯ ಆಗಿರ್ಬೋದು ಅಥವಾ ಮಾನಸಿಕ ವಿಚಾರದಲ್ಲಿ ಏರಿಳಿತವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಈ ರೀತಿ ಇದ್ದಾಗ ಸ್ವಲ್ಪ ಸಮಾಧಾನದಿಂದ, ಯಾಕಂದರೆ ಚರರಾಶಿ ಆಗಿರೋದ್ರಿಂದ ಚರ ಅಂದರೆ ಬೇಗ ಕೋಪ ಬರುವಂಥದ್ದು, ಆಮೇಲೆ ಕೂಲಾಗುವಂಥದ್ದು ವೇಸ್ಟು. ಕೋಪ ಬರ್ದಂಗೆ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ಆ ಕಾರಣದಿಂದ ಸಾಕ್ಷಾತ್ ಪರಮೇಶ್ವರನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ಚಂದ್ರಶೇಖರನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು, ಮದುವೆ ವಿಚಾರಗಳಾಗಿರ್ಬೋದು, ಮನೆ ಕಟ್ಟೋ ವಿಚಾರ, ಭೂಮಿ ವಿಚಾರ, ಎಲ್ಲದರಲ್ಲೂ ಅನುಕೂಲಗಳು ಆಗುತ್ತೆ.